ಇಲ್ಲಿ ಚಂದ್ರಶೇಖರ ಸ್ವಾಮಿಗಳ ಒಂದು ಮಠದಿಂದ ಆಗ್ತಿದೆ. ಬಹಳ ಒಂದು ಸಂತೋಷಕರವಾದ ಒಂದು ವಿಷಯ ಇದು. ಎಕ್ಸ್ಟ್ರೀಮ್ಲಿ ಹ್ಯಾಪಿ, ಎಸ್ಪೆಷಲಿ ರೈತರ ಮಕ್ಕಳಿಗೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ರೆ ಸೊ ಖಂಡಿತವಾಗಿ ಭಗವಂತ ಸಂತುಷ್ಟನಾಗ್ತಾನೆ. ಒಂದು ಎರಡು ಶ್ಲೋಕ ಹೇಳಿ ಮುಗಿಸ್ತೀನಿ, ಯಾಕೆಂದ್ರೆ ಕಾಲಾವಧಿಯ ಕಾರಣದಿಂದ ನಾನು ಕೆಲವು ಮಾತು ಹೇಳಿಕ್ ಬಂದಿದೆ, ಆದ್ರೆ ಬೇರೆ ಒಂದು ಕಾರ್ಯಕ್ರಮ ಹೋಗ್ಲಿಕ್ಕಿತ್ತು, ಕ್ಷಮಿಸಬೇಕು. ಒಂದು ಎರಡು ಶ್ಲೋಕವನ್ನು ಹೇಳಿ ನಾನು ಮುಗಿಸ್ತೀನಿ. ಭಗವದ್ಗೀತೆಯಲ್ಲಿ ಸ್ವೇ ಸ್ವೇ ಕರ್ಮಣಿ ಅಭಿರತಃ ಸಂಸಿದ್ಧಿಂ ಲಭತೆ ನರಃ ಸ್ವಕರ್ಮ ನಿರತ ಸಿದ್ಧಿಂ ಯಥಾ ವಿಂದತಿ ತತ್ ಶೃಣು ಯಥಾ ಪ್ರವೃತ್ತಿರ್ಭೂತಾನಾಂ ಯೇನ ಸರ್ವಂ ಇದಂ ತತಂ ಸ್ವಕರ್ಮನ ತಂ ಅಭ್ಯರ್ಚ್ಯ ಸಿದ್ಧಿಂ ವಿಂದತಿ ಮಾನವ ಅಂತ ಭಗವದ್ಗೀತೆಯಲ್ಲಿ ಭಗವಂತ ಶ್ರೀಕೃಷ್ಣ 18ನೇ ಅಧ್ಯಾಯದಲ್ಲಿ 41 ಮತ್ತು 42ನೇ ಶ್ಲೋಕದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾನೆ. ಯಾವುದೇ ಒಂದು ಕರ್ಮ ಇರ್ಬೋದು, ವರ್ಣಾಶ್ರಮ ಧರ್ಮ ಪ್ರಕಾರ ಚಾತುರ್ವರ್ಣ್ಯ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ. ನಮ್ಮ Pratap Simha ಅವರು ಬಹಳ ಚೆನ್ನಾಗಿ ಅದ್ರ ಬಗ್ಗೆ ಹೇಳಿದ್ದಾರೆ. ರೈತರ ಮಕ್ಕಳಿಗೂ ಸಮ ಅವಕಾಶ ಇದೆ. ನೀವು ಕೂಡ ಪ್ರಧಾನಮಂತ್ರಿ ಆಗ್ಬೋದು, CEO ಆಗ್ಬೋದು, ಕಾರ್ಯ ನಿರ್ದೇಶಕರಾಗ್ಬೋದು. You can become anything possible. ಅದಕ್ಕೆ ಕೃಷ್ಣ ಹೇಳಿದ್ದು ಚಾತುರ್ವರ್ಣ್ಯ ಮಯಾ ಸಿಸ್ಟಮ್ ಗುಣಕರ್ಮ ವಿಭಾಗಶಃ, ಜನ್ಮ ಕರ್ಮ ವಿಭಾಗಶಃ ಅಲ್ಲ. ಗುಣಕರ್ಮ ಅಂದ್ರೆ ಅವರವರ ಒಂದು ಅರ್ಹತೆ ಪ್ರಕಾರ ಸ್ಥಾನವನ್ನು ಪಡಿಬೇಕಾಗಿದೆ. ಎಲ್ಲರಿಗೂ ಸಮಾವಕಾಶ ಇದೆ. ಮತ್ತೆ ನೋಡಿ, ನಮ್ಮ ಇಸ್ಕಾನ್ ಸಂಸ್ಥೆಯಲ್ಲಿ ಕೂಡ ಎಲ್ಲ ಜನರನ್ನು ನಾವು ಆಲಿಂಗನ ಮಾಡ್ತೀವಿ. We accept all communities, all castes, all religions. ಯಾಕಂದ್ರೆ ಆತ್ಮ ಒಂದೇ, ಎಲ್ಲರೂ ಭಗವಂತನ ಮಕ್ಕಳು, ಎಲ್ಲರಿಗೂ ಸಮ ಅವಕಾಶ ಇದೆ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದೆ ಹೋಗ್ಲಿಕ್ಕೆ ಅಥವಾ ಈ ಭಗವದ್ಗೀತೆಯನ್ನು ಹೇಳಲಿಕ್ಕೆ. ಎಲ್ಲ ಜನರಿಗೂ ನಾವು ಓಪನ್ ಆಗಿ ಹೇಳ್ತೀವಿ. ಬರೀ ಬ್ರಾಹ್ಮಣರ ಮಧ್ಯೆ ಶಿಕ್ಷಣ ಕೊಡ್ತಾ ಇಲ್ಲ, ನಾವು ಎಲ್ಲರಿಗೂ ಶಿಕ್ಷಣ ಕೊಡ್ತೀವಿ. ಎಲ್ಲ ಕಾಲೇಜುಗಳು ಹೋಗ್ತೀವಿ, ಎಲ್ಲಿ ಅವಕಾಶ ಇದೆ ಎಲ್ಲ ಕಡೆ ಪ್ರಚಾರ ಮಾಡ್ತೀವಿ, ಎಲ್ಲರಿಗೂ ದೀಕ್ಷೆಯನ್ನು ಕೂಡ ನೀಡ್ತಾ ಇದೀವಿ.
ಕೈ ತುಂಬಾ ಸಂಬಳ ಬರದೇ ಇದ್ರು ಕೂಡ ಬೇರೆ ಎಲ್ಲ ವ್ಯವಸ್ಥೆಗಳು ಬಹಳ ಕೈ ತುಂಬಾ ಬರ್ತಾ ಇರ್ತದೆ. ಅಂಥದನ್ನು ಬಿಟ್ಟು ಬಿಟ್ಟು ನಮ್ಮ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ನಮ್ಮ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಉತ್ತರಾಧಿಕಾರಿಯಾಗಿ ಬಂದಿದ್ದಾರೆ. ಯಾಕೆಂದ್ರೆ ಸಮಾಜಕ್ಕೆ ಪ್ರೇರಣೆನ ಕೊಡ್ಲಿಕ್ಕೆ, ಮಾರ್ಗದರ್ಶನ ಕೊಡ್ಲಿಕ್ಕೆ ಹಾಗೂ ಸಮಾಜವನ್ನು ಸರಿದಾರಿನಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಅವರು ತಮ್ಮ ವೃತ್ತಿಯನ್ನು ಬಿಟ್ಟು, ವೈಯಕ್ತಿಕ ಜೀವನವನ್ನು ಬಿಟ್ಟು ಇವತ್ತು ಅವರು ಯತಿವರ್ಯರಾಗಿ ಇವತ್ತು ಸನ್ಯಾಸವನ್ನು ಸ್ವೀಕರಿಸಿ ಬಂದಿದ್ದಾರೆ. ಅವರು ಅಂತಹ ಅವರು ನಮಗೆ ಪ್ರೇರಣೆ ಆಗ್ಬೇಕು, ಮಾರ್ಗದರ್ಶನವನ್ನು ಕೊಡುವಂತ ಆಗ್ಬೇಕು. ಹಾಗೆ ಕಾರುಣ್ಯ ಸಾಗರ್ ಪ್ರಭುಗಳು ಕೂಡ ಇಲ್ಲಿದ್ದಾರೆ.
ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಜಗತ್ತಿಗೆ ಎತ್ತಿ ತೋರಿಸಿದಂತಹ ಪರಮಪೂಜ್ಯ ಯುಗಯೋಗಿ ಜಗದ್ಗುರು ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಪುಣ್ಯ ಸ್ಮರಣೆ ಮತ್ತು ಜಯಂತ್ಯೋತ್ಸವದ ಈ ಒಂದು ಶುಭ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಗುರೂಜಿಯವರನ್ನ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡ್ಕೊಂತ, ನಮ್ಮ ಗುರುಗಳಾದ ಪರಮಪೂಜ್ಯ ಜಗದ್ಗುರು ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರಿಗೆ ಪಾದಾರವಿಂದಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತು ವಿಶೇಷವಾಗಿ
ಇಲ್ಲಿ ಚಂದ್ರಶೇಖರ ಸ್ವಾಮಿಗಳ ಒಂದು ಮಠದಿಂದ ಆಗ್ತಿದೆ. ಬಹಳ ಒಂದು ಸಂತೋಷಕರವಾದ ಒಂದು ವಿಷಯ ಇದು. ಎಕ್ಸ್ಟ್ರೀಮ್ಲಿ ಹ್ಯಾಪಿ, ಎಸ್ಪೆಷಲಿ ರೈತರ ಮಕ್ಕಳಿಗೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ರೆ ಸೊ ಖಂಡಿತವಾಗಿ ಭಗವಂತ ಸಂತುಷ್ಟನಾಗ್ತಾನೆ. ಒಂದು ಎರಡು ಶ್ಲೋಕ ಹೇಳಿ ಮುಗಿಸ್ತೀನಿ, ಯಾಕೆಂದ್ರೆ ಕಾಲಾವಧಿಯ ಕಾರಣದಿಂದ ನಾನು ಕೆಲವು ಮಾತು ಹೇಳಿಕ್ ಬಂದಿದೆ, ಆದ್ರೆ ಬೇರೆ ಒಂದು ಕಾರ್ಯಕ್ರಮ ಹೋಗ್ಲಿಕ್ಕಿತ್ತು, ಕ್ಷಮಿಸಬೇಕು. ಒಂದು ಎರಡು ಶ್ಲೋಕವನ್ನು ಹೇಳಿ ನಾನು ಮುಗಿಸ್ತೀನಿ. ಭಗವದ್ಗೀತೆಯಲ್ಲಿ ಸ್ವೇ ಸ್ವೇ ಕರ್ಮಣಿ ಅಭಿರತಃ ಸಂಸಿದ್ಧಿಂ ಲಭತೆ ನರಃ ಸ್ವಕರ್ಮ ನಿರತ ಸಿದ್ಧಿಂ ಯಥಾ ವಿಂದತಿ ತತ್ ಶೃಣು. ಯಥಾ ಪ್ರವೃತ್ತಿರ್ಭೂತಾನಾಂ ಯೇನ ಸರ್ವಂ ಇದಂ ತತಂ ಸ್ವಕರ್ಮಣ ತಂ ಅಭ್ಯರ್ಚ್ಯ ಸಿದ್ಧಿಂ ವಿಂದತಿ ಮಾನವ ಅಂತ ಭಗವದ್ಗೀತೆಯಲ್ಲಿ ಭಗವಂತ ಶ್ರೀಕೃಷ್ಣ 18ನೇ ಅಧ್ಯಾಯದಲ್ಲಿ 41 ಮತ್ತು 42ನೇ ಶ್ಲೋಕದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾನೆ. ಯಾವುದೇ ಒಂದು ಕರ್ಮ ಇರ್ಬೋದು, ವರ್ಣಾಶ್ರಮ ಧರ್ಮ ಪ್ರಕಾರ ಚಾತುರ್ವರ್ಣ್ಯ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ. ನಮ್ಮ Pratap Simha ಅವರು ಬಹಳ ಚೆನ್ನಾಗಿ ಅದ್ರ ಬಗ್ಗೆ ಹೇಳಿದ್ದಾರೆ. ರೈತರ ಮಕ್ಕಳಿಗೂ ಸಮ ಅವಕಾಶ ಇದೆ. ನೀವು ಕೂಡ ಪ್ರಧಾನಮಂತ್ರಿ ಆಗ್ಬೋದು, CEO ಆಗ್ಬೋದು, ಕಾರ್ಯ ನಿರ್ದೇಶಕರಾಗ್ಬೋದು. You can become anything possible. ಅದಕ್ಕೆ ಕೃಷ್ಣ ಹೇಳಿದ್ದು ಚಾತುರ್ವರ್ಣ್ಯ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ, ಜನ್ಮ ಕರ್ಮ ವಿಭಾಗಶಃ ಅಲ್ಲ. ಗುಣಕರ್ಮ ಅಂದ್ರೆ ಅವರವರ ಒಂದು ಅರ್ಹತೆ ಪ್ರಕಾರ ಸ್ಥಾನವನ್ನು ಪಡಿಬೇಕಾಗಿದೆ. ಎಲ್ಲರಿಗೂ ಸಮಾವಕಾಶ ಇದೆ. ಮತ್ತೆ ನೋಡಿ, ನಮ್ಮ ಇಸ್ಕಾನ್ ಸಂಸ್ಥೆಯಲ್ಲಿ ಕೂಡ ಎಲ್ಲ ಜನರನ್ನು ನಾವು ಆಲಿಂಗನ ಮಾಡ್ತೀವಿ. We accept all communities, all castes, all religions. ಯಾಕಂದ್ರೆ ಆತ್ಮ ಒಂದೇ, ಎಲ್ಲರೂ ಭಗವಂತನ ಮಕ್ಕಳು, ಎಲ್ಲರಿಗೂ ಸಮ ಅವಕಾಶ ಇದೆ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದೆ ಹೋಗ್ಲಿಕ್ಕೆ ಅಥವಾ ಈ ಭಗವದ್ಗೀತೆಯನ್ನು ಹೇಳಲಿಕ್ಕೆ. ಎಲ್ಲ ಜನರಿಗೂ ನಾವು ಓಪನ್ ಆಗಿ ಹೇಳ್ತೀವಿ. ಬರೀ ಬ್ರಾಹ್ಮಣರ ಮಧ್ಯೆ ಶಿಕ್ಷಣ ಕೊಡ್ತಾ ಇಲ್ಲ, ನಾವು ಎಲ್ಲರಿಗೂ ಶಿಕ್ಷಣ ಕೊಡ್ತೀವಿ. ಎಲ್ಲ ಕಾಲೇಜುಗಳು ಹೋಗ್ತೀವಿ, ಎಲ್ಲಿ ಅವಕಾಶ ಇದೆ ಎಲ್ಲ ಕಡೆ ಪ್ರಚಾರ ಮಾಡ್ತೀವಿ, ಎಲ್ಲರಿಗೂ ದೀಕ್ಷೆಯನ್ನು ಕೂಡ ನೀಡ್ತಾ ಇದೀವಿ.
ಕೈ ತುಂಬಾ ಸಂಬಳ ಬರದೇ ಇದ್ರು ಕೂಡ ಬೇರೆ ಎಲ್ಲ ವ್ಯವಸ್ಥೆಗಳು ಬಹಳ ಕೈ ತುಂಬಾ ಬರ್ತಾ ಇರ್ತದೆ. ಅಂಥದನ್ನು ಬಿಟ್ಟು ಬಿಟ್ಟು ನಮ್ಮ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ನಮ್ಮ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಉತ್ತರಾಧಿಕಾರಿಯಾಗಿ ಬಂದಿದ್ದಾರೆ. ಯಾಕೆಂದ್ರೆ ಸಮಾಜಕ್ಕೆ ಪ್ರೇರಣೆನ ಕೊಡ್ಲಿಕ್ಕೆ, ಮಾರ್ಗದರ್ಶನ ಕೊಡ್ಲಿಕ್ಕೆ ಹಾಗೂ ಸಮಾಜವನ್ನು ಸರಿದಾರಿನಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಅವರು ತಮ್ಮ ವೃತ್ತಿಯನ್ನು ಬಿಟ್ಟು, ವೈಯಕ್ತಿಕ ಜೀವನವನ್ನು ಬಿಟ್ಟು ಇವತ್ತು ಅವರು ಯತಿವರ್ಯರಾಗಿ ಇವತ್ತು ಸನ್ಯಾಸವನ್ನು ಸ್ವೀಕರಿಸಿ ಬಂದಿದ್ದಾರೆ. ಅವರು ಅಂತಹ ಅವರು ನಮಗೆ ಪ್ರೇರಣೆ ಆಗ್ಬೇಕು, ಮಾರ್ಗದರ್ಶನವನ್ನು ಕೊಡುವಂತ ಆಗ್ಬೇಕು. ಹಾಗೆ ಕಾರುಣ್ಯ ಸಾಗರ್ ಪ್ರಭುಗಳು ಕೂಡ ಇಲ್ಲಿದ್ದಾರೆ.
ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಜಗತ್ತಿಗೆ ಎತ್ತಿ ತೋರಿಸಿದಂತಹ ಪರಮಪೂಜ್ಯ ಯುಗಯೋಗಿ ಜಗದ್ಗುರು ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಪುಣ್ಯ ಸ್ಮರಣೆ ಮತ್ತು ಜಯಂತ್ಯೋತ್ಸವದ ಈ ಒಂದು ಶುಭ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಗುರೂಜಿಯವರನ್ನ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡ್ಕೊಂತ, ನಮ್ಮ ಗುರುಗಳಾದ ಪರಮಪೂಜ್ಯ ಜಗದ್ಗುರು ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರಿಗೆ ಪಾದಾರವಿಂದಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತು ವಿಶೇಷವಾಗಿ
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.